Hi all, welcome back to channel Anu's Lifestyle. ಇದು ಬಂದು ಬುಧವಾರ ಮಹಾಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ವ್ಲಾಗ್ ಅಪ್ಲೋಡ್ ಮಾಡ್ತಾರೆ ಲೇಟ್ ಆಗಿರೋದಕ್ಕೆ ಸಾರಿ. ಮತ್ತು ಎಲ್ರಿಗೂ ಫಸ್ಟ್ಲಿ ಮೇಯ್ನ್ಲಿ ಬಿಲೇಟೆಡ್ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಪ್ರೇ ಮಾಡಿಕೊಂಡು ಮತ್ತು ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಂ, ಎಲ್ಲರ ಮನೆಯಲ್ಲೂ ಆಗೋ ಥರನೇ ನಮ್ಮ ಮನೇಲೂ ಸಹ ಬೆಳಗ್ಗೆ ಎದ್ದು ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ಫೋಟೋಸ್ ಎಲ್ಲ ಒರೆಸಿ ಅದು ಕುಂಕುಮ ಅರ್ಶಿನ ಎಲ್ಲ ಇಟ್ಟು ಇವಾಗ ಎಲ್ಲ ಕೆಲಸ ಮುಗಿಸಿ ಮಕ್ಕಳು ಎದ್ದೋಳೋ ಅಷ್ಟರಲ್ಲಿ ಎಲ್ಲ ಕೆಲಸ ಮಾಡ್ಬೇಕು ಅಂದ್ಕೊಂಡೆ. ಬಟ್ ನಮ್ಮ ಶಾರು ಅಂತೂ ಬಿಡೋದೇ ಇಲ್ಲ. ಶಾರು ಆಲ್ರೆಡಿ ಎದ್ದಿದ್ಲು, ಪುನರ್ವಿ ಮಾತ್ರ ಮಲ್ಕೊಂಡಿದ್ಲು ಅಷ್ಟೇ. ಇಲ್ಲಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡು ಆ್ಯಸ್ ಯೂಶ್ವಲ್ ನೆಗೆಟಿವ್ಸ್ ಎಲ್ಲ ಹೋಗೋದಕ್ಕೆ ಇದು ಹಚ್ಚೋದ್ರಿಂದ ಒಂದು ಸ್ವಲ್ಪ ಮನಸ್ಸಿಗೂ ಪಾಸಿಟಿವ್ ಅಂತ ಅನಿಸುತ್ತೆ. ಅದು ನಮ್ಮ ಮೈಂಡಲ್ಲಿ ಸೆಟ್ ಆಗಿಬಿಟ್ಟಿರೋದ್ರಿಂದ ಏನಾದರೂ ನಂಗೆ ಅನಿಸುತ್ತಾ ಅಥವಾ ಅದು ಪಾಸಿಟಿವ್ ವೈಬ್ಸ್ ಮನೇಲಿ ಇದೆಯಾ ಅಂತ ಗೊತ್ತಾಗ್ತಲ್ಲ. ಬಟ್ ಯಾರಾದರೂ ಟ್ರೈ ಮಾಡಿದರೆ ಈ ಥರ ಎಲ್ಲ ಹೇಗೆ ಅನಿಸುತ್ತೆ ನಿಮಗೆ, ಹೇಗಾಗ್ತಿದೆ ಮನೇಲಿ ಅಂತ ಹೇಳಿ. ನನಗಂತೂ ಪಾಸಿಟಿವಿಟಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಉಪ್ಪಿನ ದೀಪ ನನಗೂ ಸಹ ಸ್ವಲ್ಪ ಮಟ್ಟಿಗೆ ಓಕೆ ಓಕೆ ಅನಿಸ್ತಾ ಇದೆ.
ಶರು, ಶರ್ಮ ಬಾ.
ಉಪ್ಪಿನ ದೀಪ ಎಲ್ಲ ಯಾರೆಲ್ಲ ಹಚ್ತೀರಾ, ಅವ್ರಿಗೆಲ್ಲ ಏನೇನು ಬೆನಿಫಿಟ್ಸ್ ಆಗಿದೆ ಅಂತ ನನಗೂ ಕಮೆಂಟ್ ಮೂಲಕ ಬರೋ ತಿಳಿಸಿ.
ಏಯ್ ಬಾ. ಹ್ಮ್ ಹ್ಮ್ ಹ್ಮ್. ಏ ಬಂಗಾರು, ಗುಡ್ ಮಾರ್ನಿಂಗ್. ಬಾ ಸ್ವಾಮಿ ಮುಖ ನೋಡ್ ಬಾ. ಏ ಹಬ್ಬ.
ಶಾರು ಎದ್ದು ಗಲಾಟೆ ಮಾಡ್ತಿರೋದ್ರಿಂದ ನಾನು ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡ್ಲಿಕ್ಕೆ ಹೋಗಿಲ್ಲ. ನಾನು ಮತ್ತು ಹಬಿ ಇಬ್ಬರು ಉಪವಾಸ ಇದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ತನಕ ಉಪವಾಸ ಇರೋಣ ಅಂತ ಅಂದ್ಕೊಂಡಿದ್ವಿ. ಉಪವಾಸ ಅಂದರೆ ನಾವು ಊರಲ್ಲಾದರೆ ಉಪವಾಸ ಇರ್ತಾಯಿದ್ವಿ, ಇಲ್ಲೇನಿಲ್ಲ. ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ತನಕ ಆದರೂ ಉಪವಾಸ ಇರೋಣ ಅಂದ್ಬಿಟ್ಟು ಮಗುಗೆ ಬ್ರೆಡ್ ಜಾಮ್ ಮಾಡ್ಕೊಟ್ಬಿಡೋಣ, ಅವಳು ಸ್ವಲ್ಪ ತಿ ಹೊಟ್ಟೆ ಹಚ್ಕೊಂಡಿದ್ಲು, ಮಮ್ಮಿ ಬುವಾ ಬುವಾ ಅಂತ ಕೇಳ್ತಾನೆ ಇದ್ಲ. ಹಾಗಾಗಿ ಶಾರುಗೆ ಆಲ್ರೆಡಿ ಸೆರೆಲಾಕ್ ತಿನ್ನಿಸಿದ್ದೆ, ಅವಳೇನು ಅಷ್ಟು ಹಠ ಮಾಡ್ತಿರ್ಲಿಲ್ಲ. ಪುನರ್ವಿಗೆ ರೈಸ್ ಏನಾದರೂ ಮಾಡಿಕೊಟ್ರೆ ಮಾತ್ರನೇ ಅವಳಿಗೆ ಹೊಟ್ಟೆ ತುಂಬ್ದಂಗೆ ಅನಿಸೋದು. ಅದಕ್ಕೋಸ್ಕರ ಅವಳಿಗೊಂದು ಬ್ರೆಡ್ಡು ಜಾಮ್ ಹಾಕ್ಕೊಡೋಣ ಅಂದ್ಬಿಟ್ಟು ಇಲ್ಲಿ ಬ್ರೆಡ್ ಸ್ಲೈಸಸ್ಗೆಲ್ಲನೂ ಸ್ವಲ್ಪ ಜಾಮ್ ಹಾಕಿ ಅವಳು ಕೊಡ್ತಾಯಿದ್ದೀನಿ. ಅವಳು ನೋಡಬೇಕು ಟೇಸ್ಟು, ಬರೀ ಜಾಮ್ ಆದರೆ ಚೆನ್ನಾಗಿ ತಿಂತಾಯಿದ್ಲು. ಫಸ್ಟ್ ಟೈಮ್ ಬ್ರೆಡ್ ಜೊತೆಗೆ ಹಾಕ್ಕೊಟ್ಟಿನಿ, it's okay, she will enjoyed it ಅಂತಲೇ ಅನಿಸುತ್ತೆ. ಬಟ್ ಶಾರುಖ್ ತಿನ್ನಿಸಿದೆ ಅವಳು ಒಂಥರ ಮಾಡಿಬಿಟ್ಲು, ಮೈಯೆಲ್ಲ ಒಂಥರ ಮಾಡಿಬಿಟ್ಲು. ಅವಳಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಎಲ್ಲ ಉಗಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ಹಂಗಾಗಿ ನಾನು ಅವಳಿಗೆ ನೀಡೋಕೆ ಹೋಗಿಲ್ಲ, ಮತ್ತೆ ಸಿರಲಕ್ಕೆಲ್ಲ ವಾಮಿಟ್ ಮಾಡ್ಕೊಬಿಡ್ತಾಳೆ ಅಂತ.
ಇದಾಗಿದ ತಕ್ಷಣ ಮಕ್ಳಿಗೆ ಸ್ನಾನ ಮಾಡ್ಸೋಕೆ ಹೋಗಬೇಕು. ಹಬ್ಬಿ ಎದ್ದೊಳೋ ಅಷ್ಟರಲ್ಲಿ ಪಾಪ ಅವ್ರಿಗೆ ಇವಾಗ ಫುಲ್ಲು ಸ್ಟ್ರೆಸ್ ಅಂದರೆ ಸ್ಟ್ರೆಸ್ ಆಗ್ಬಿಟ್ಟೈತೆ. ಕೆಲಸ ಜಾಸ್ತಿಯಾಗಿ ಅವ್ರಿಗೆ ಮಲ್ಗೋಕ್ಕೆ ನಿದ್ದೆ ಮಾಡೋಕ್ಕೆ ಸಹ ಅವ್ರಿಗೆ ಟೈಮ್ ಸಿಗ್ತಾ. ಇವತ್ತು ರಜೆ ಇದ್ದಿದ್ದರಿಂದ ಸಂಜೆ ತಾನೇ ಇನ್ನೂ ಅಂಗಡಿ ತೆಗೆಯೋದು ಅಂದ್ಬಿಟ್ಟು ನಾನು ಎಬ್ಸೋಕೆ ಹೋಗಿಲ್ಲ. ನಮ್ಮದೆಲ್ಲ ಮುಗಿಸ್ಕೊಂಡು ಆಮೇಲೆ ಅವ್ರನ್ನ ಎಬ್ಬಿಸೋಣ ಅಂದ್ಬಿಟ್ಟು. ಇಲ್ಲಿ ನಂದು ಮೊದಲೇ ಸ್ನಾನ ಆಗಿತ್ತು, ನಾನು ರೆಡಿ ಆಗಬೇಕಾಗಿತ್ತು. ಇನ್ನು ಮಕ್ಕಳನ್ನ ರೆಡಿ ಮಾಡಿ ಇಬ್ರಿಗೂ ಒಂದೇ ಥರ ಫೋ ಡ್ರೆಸ್ಸಸ್ ಹಾಕಿದೆ. ಹೇಗೆ ಕಾಣಿಸ್ತಾ ಇದ್ದಾರೆ ನನ್ನ ಕ್ಯೂಟಿ ಪೈಸ್ ಅಂತ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ನನಗಂತೂ ಮಕ್ಕಳನ್ನ ರೆಡಿ ಮಾಡಿ ನೋಡೋದೇ ಒಂಥರ ಖುಷಿ. ಇದೆಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ದೆ, ಬಟ್ ಅವರಂತೂ ನನಗೆ ಕೋಪ್ರೇಟೇ ಮಾಡ್ತಾಯಿರಲಿಲ್ಲ. ಹಾಗಾಗಿ ಆಮೇಲೆ ನಾನು ಅವ್ರ ಅಪ್ಪನ ಎಬ್ಬಿಸ್ದೆ, ನಮ್ಮದೆಲ್ಲ ಮುಗೀತು ಬಾ ನೀನು ಮಗ್ ಸ್ನಾನ ಮಾಡ್ಕೊಳ್ಳಿವಂತೆ ಅಂತ. ಅವ್ರು ಆಮೇಲೆ ಬಂದು ಈ ಕಡೆ ನಿಂತ್ಕೊಂಡು ಮಕ್ಕಳನ್ನ ಆಟಾಡಿಸ್ತಾಯಿದ್ರು. ಆಮೇಲೆ ನಾನು ಒಂದೆರಡು ಫೋಟೋಸ್ ತಗೊಳ್ಳೋಣ ಇನ್ಸ್ಟಾಗ್ರಾಮ್ಗಾಗಲಿ ಇದು ಯೂಟ್ಯೂಬ್ಗಾಗಲಿ ಪೋಸ್ಟ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವ್ರನ್ನ ನಗಿಸ್ಕೊಂಡು ಆಗ್ತಾಯಿದ್ದೆ. ನಮ್ಮ ಪುನರ್ವಿ ಇವತ್ತು ಒಂದು ಸ್ವಲ್ಪ ಹೇಳಿದ ಮತ್ತೆ ಕೇಳ್ತಾಯಿದ್ಲು. ಎಷ್ಟು ತೀಟೆ ಅಂದರೆ ನಾ ನೀವು ಅನ್ಕೋಬೋದು ಬರೀ ಚಿಕ್ಕ ಮಗಳನ್ನ ಮಾತ್ರ ತೋರಿಸ್ತಾರೆ, ದೊಡ್ಡೋಳನ್ನ ತೋರಿಸಲ್ಲ ಅಂತ ಯಾರಾದರೂ ಕೆಲವರು. ಹಂಗೆ ತೋರಿಸಲ್ಲ ಅಂತ ಏನಿಲ್ಲ, ನಂಗೆ ಇಬ್ಬರು ಒಂದೇ, ಅವಳು ಹೆಚ್ಚು ಇವಳು ಕಮ್ಮಿ ಅಂತೇನಿಲ್ಲ. ಅದರಲ್ಲೂ ನೋಡೋಕ್ಕೋದ್ರೆ ನಂಗೆ ದೊಡ್ಡ ಮಗಳೇ ಜಾಸ್ತಿ ಇಷ್ಟ. ಬಟ್ ಹೆವಿ ತೀಟೆ ಅಂದರೆ ತೀಟೆ ಮಾಡ್ತಾಳೆ, ಎಷ್ಟು ಗಲಾಟೆ ಮಾಡ್ತಾಳೆ. ಅದಕ್ಕೋಸ್ಕರ ಅವಳು ಫೋನಲ್ಲಿ ಬ ಫೋಟೋಗೆ ಅಷ್ಟು ಬರಲ್ಲ, ವೀಡಿಯೋಗೆ ಅಷ್ಟು ಬರಲ್ಲ, ಒಂದು ಹತ್ರ ಕೂರಲ್ಲ ಅವಳು. ಹಾಗಾಗಿ ಇಲ್ಲಿ ಇನ್ನು ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೆ, ಹಬ್ಬಿ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ. ಅಷ್ಟರಲ್ಲಿ ಶಾರು ಪಾಪ ತೊಡೆ ಮೇಲೇ ಮಲ್ಕೊಂಡಿದ್ದು ಹೋಗ್ಬಿಟ್ಟಿದ್ಲು. ಊಟನೂ ಆಯಿತು, ಸ್ನಾನ ಬಿಸಿ ಬಿಸಿ ಸ್ನಾನ ಬೇರೆ ಮಾಡಿಸಿದ್ನಲ್ಲ, ಹಾಗಾಗಿ ತೊಡೆ ಮೇಲೇ ಮಲ್ಕೊಂಬಿಟ್ಲು. ಇಲ್ಲಿ ಪುನರ್ವಿ ಎಲ್ರದ್ದು ರೆಡಿ ಆಯಿತು. ಇನ್ನು ನನ್ನ ತಲೆ ಒಂದು ಬಾಚ್ಕೋಬೇಕಾಗಿತ್ತು, ಹಾಗಾಗಿ ರೆಡಿ ಆಗಿಬಿಡೋಣ ಅಂತ ಬಂದು ಈ ಕಡೆ ರೆಡಿ ಆಗ್ತಾಯಿದ್ದೆ. ಶಾ ಪುನರ್ವಿಗೆ ಸೈಲೆಂಟಾಗಿರು ಪಾಪು ಪಚಂಡೋಳೆ ಅಂತ ಹೇಳ್ತಾ ಇದ್ದೆ. ಇಲ್ಲಿ ನಾನು ಒಂದು ಹೊಸದೊಂದು ಕುರ್ತಾ ಹಾಕ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡೋಣ ಅಂತ ರೆಡಿ ಆಗಿದ್ದೀನಿ. ಹಬ್ಬಿದು ಸ್ನಾನ ಸ್ನಾನ ಆಗಿತ್ತು. ಇವಾಗ ನಾನು ಇವಳು ಮಕ್ಕಳು ಎಲ್ಲ ಹೊರಟ್ರೆ ಹಸ್ಬೆಂಡ್ ಸಹ ರೆಡಿಯಾಗಿ ಬರ್ತಾರೆ. ನನ್ನ ವಾರ್ಡ್ರೋಬ್ ಎಲ್ಲ ಒಂದು ಸರ್ತಿ ಕ್ಲೀನ್ ಮಾಡಿದ್ದೀನಿ. ಇನ್ನು ಕೆಳಗಡೆ ಒಂದು ಎರಡು ರೋ ಐತೆ, ಅದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಟೈಮೇ ಆಗ್ತಾಯಿಲ್ಲ. ವ್ಲಾಗ್ ಮಾಡೋದೇನೋ ಮಾಡಿಬಿಡ್ತೀನಿ, ಬಟ್ ವ್ಲಾಗ್ ಎಡಿಟ್ ಮಾಡೋಕ್ಕೂ ಟೈಮ್ ಇರೋಲ್ಲ, ವಾಯ್ಸ್ ಓವರ್ ಕೊಡೋಕ್ಕೂ ಟೈಮ್ ಇರೋಲ್ಲ, ಹಾಗಾಗ್ಬಿಟ್ಟೈತೆ. ಹಾಗಾಗಿ ವ್ಲಾಗ್ ಮಾಡೋದು ಇಂಟ್ರೆಸ್ಟ್ ಹೋಗ್ಬಿಡ್ತೈತೆ ಒಂದೊಂದು ಸತಿ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ, ನಮ್ಮೂರಲ್ಲೇ ಇರೋ ಅಂತಹ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಹಬಿ ಪಾಪ ಇವತ್ತು ಹೆಂಗೋ ರೆಸ್ಟ್ ಮಾಡಿ ಇವತ್ತು ಕೆಲಸ ಇಲ್ಲ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದರೆ ಇಲ್ಲೂ ಸಹ ಕೆಲಸ ಹೇಳ್ತಾನೆ ಇದ್ರು ಅವ್ರಿಗೆ. ಅದಕ್ಕೆ ನೀನು ಎಲೆಕ್ಟ್ರಿಷಿಯನ್ ಕೆಲಸನೇ ಬಿಟ್ಬಿಡು, ಬೇಡ ನನಗಿದು ತಂಟೆ ತಾಪತ್ರ ಅಂದ್ಕೊಂಡು ದೇವ್ರ ದರ್ಶನ ಮಾಡೋಕ್ಕೂ ನೆಮ್ಮದಿಯಾಗಿ ಬಿಡಲ್ಲ ಈ ಜನಗಳು ಅಂದ್ಕೊಂಡು ಸುಮ್ಮನಾದ್ವಿ. ಆಮೇಲೆ ಇಲ್ಲಿ ಬಂದಿದ ತಕ್ಷಣವೇ ಆಲ್ಮೋಸ್ಟ್ ಇದು ದೇವಸ್ಥಾನ ದೇವಸ್ಥಾನ ಓಪನ್ ಆಗಿ ಒಂದು ನೈನ್ ಮಂತ್ಸ್ ಆಯಿತು ಅನಿಸುತ್ತೆ. ಬಟ್ ನಾನು ಊಲ ಊರಲ್ಲಿ ಇದ್ದಿದ್ದರಿಂದ ಇದೇ ಫಸ್ಟ್ ಟೈಮ್ ನಾನು ಬಂದಿದ್ದು. ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು ನನಗಂತೂ. ಎಷ್ಟು ದೊಡ್ಡ ದೇವಸ್ಥಾನ ಕಟ್ಟಿದಾರಪ್ಪ ನಮ್ಮೂರಲ್ಲೂ ಅಂತ ಅನ್ನಿಸ್ತು. ಇಲ್ಲಿ ನಮ್ಮೂರವ್ರಿಗಿಂತ ಬೇರೆ ಊರಿನವರೇ ಜಾಸ್ತಿ ಜನ ಬಂದಿದ್ದರು. ಎಲ್ರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಇದು ಬಂದು ಮೆರವಣಿಗೆ ದೇವರು ಶಿವ ಪಾರ್ವತಿ ಮತ್ತು ಬಸವಣ್ಣ ಬಸವೇಶ್ವರ ಸ್ವಾಮಿ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಶಾರುನ ಎತ್ಕೊಂಡು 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 ನನಗಂತೂ ಕೈಯೇ ನೋವು ಬಂದ್ಬಿಟ್ಟೈತೆ. ನನಗಂತೂ ದೇವಸ್ಥಾನ ಒಂದು ಸುತ್ತು ಬರ್ತಾಯಿದ್ರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಅಷ್ಟು ಖುಷಿ ಆಗ್ತಾಯಿತ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರೇ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಮನೇಲಿ ಪೂಜೆ ಮಾಡಿದ್ರು ಅಷ್ಟೇ, ದೇವಸ್ಥಾನಕ್ಕೆ ಹೋಗಿ ಬಂದರು ಅಷ್ಟೇ. ದೇವ್ರನ್ನ ನೋಡಿಕೊಂಡು ಅಲ್ಲೇ ಕುತ್ಕೊಬಿಡೋಣ ಅನಿಸ್ತಾಯಿತ್ತು. ಬಟ್ ಹೆವಿ ಬಿಸಿಲಂದರೆ ಬಿಸಿಲಪ್ಪ ದೇವ್ರೆ. ನಾನು ಗರುಡಗೊಂಬೆ ಎಲ್ಲ ಸುತ್ತಿ ಏನೇನು ಪ್ರಾರ್ಥನೆ ಇದೆಯಲ್ಲ ಕೇಳಿಕೊಂಡು ದೇವರೇ ಬೇಗ ನೆರವೇರ್ಸಪ್ಪ ಅಂತ ಅಂದ್ಕೊಂಡು, ಮಕ್ಳಿಗೆ ಒಳ್ಳೆ ಭವಿಷ್ಯ ರೂಪಿಸೋಂಥ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ಇವತ್ತು ಹಬ್ಬದ ದಿವಸ ಅದರಲ್ಲೂ ಶಿವನ ದರ್ಶನ ಮಾಡಿದ್ದು ಫುಲ್ಲು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮಕ್ಕಳು ಎದ್ಬಿಟ್ಟವ್ರೆ ಇವತ್ತು ವ್ಲಾಗ್ ಎಡಿಟ್ ಮಾಡೋಕ್ಕೂ ಬಿಡ್ತಾ, ವಾಯ್ಸ್ ಓವರ್ ಕೊಡೋಕ್ಕೂ ಬಿಡ್ತಾಯಿಲ್ಲ. ಪ್ಲೀಸ್ ಸ್ವಲ್ಪ ಇಗ್ನೋರ್ ಮಾಡಿ ನನ್ನ ಮಕ್ಕಳ ಸೌಂಡನ್ನ ಅಂತಲೇ ಹೇಳ್ತೀನಿ. ಮತ್ತು ಈ ದೇವಸ್ಥಾನದಲ್ಲಿ ನವಗ್ರಹಗಳು ಕೂಡ ವಿಗ್ರಹಗಳಿದ್ವು. ಮತ್ತು ಆ ದೇವ್ರನ್ನೂ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅಲ್ಲಿ ಹೋದ್ವಿ. ಅವಳು ಪುನರ್ವಿ ಗಲಾಟೆ ಮಾಡ್ತಿದ್ಲು ಅಂತ ಅವ್ರ ಅಪ್ಪ ಕರ್ಕೊಂಡೋಗಿದ್ರು. ಶಾರು ನನ್ನ ಹತ್ರ ಇದ್ಲು. ನಾನು ಶಾರು ಮಾತ್ರನೇ ನವಗ್ರಹ ದರ್ಶನ ಮಾಡಿದ್ದು. ಪುನರ್ವಿ ಮತ್ತು ಅವರಪ್ಪ ಅವರು ಅಲ್ಲೆಲ್ಲೋ ಕೂತ್ಕೊಂಡ್ಬಿಟ್ಟಿದ್ರು ನೆರಳಲ್ಲಿ, ಅವಳು ಫುಲ್ಲು ಗಲಾಟೆ ಮಾಡ್ತಾಯಿದ್ಲು ಅಂತ. ಮತ್ತು ಈ ಹಾಲ್ ಬಂದು ಇದು ಪಾರ್ಟಿ ಹಾಲು, ಇದೇ ದೇವಸ್ಥಾನದಲ್ಲೇ ಇರೋದು. ನಾವು ಶಾರು ಬರ್ತಡೇ ಸಹ ಇಲ್ಲೇ ಬ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ಇಲ್ಲಿ ಸ್ಟೇಜ್ ಕೊಟ್ಟಿದ್ದಾರೆ. ಈ ಸ್ಟೇಜ್ ಮತ್ತು ಓಪನ್ ಏರಿಯಾ, ಸೆಕೆನೂ ಆಗಲ್ಲ ಅಂತ ಅನಿಸುತ್ತೆ. ಮತ್ತು ಮಕ್ಕಳು ಗಲಾಟೆ ಮಾಡಲ್ಲ. ಅಕಸ್ಮಾತ್ ಏನಾದ್ರು ರೂಮ್ ಥರ ಇದ್ದಿದ್ರೆ, ನಾನು ರೂಮ್ ಅಂತಲೇ ಅಂದ್ಕೊಂಬಿಟ್ಟಿದ್ದೆ, ಸ್ವಲ್ಪ ಭಯ ಆಗಿತ್ತು. ಬಟ್ ದೇವಸ್ಥಾನಕ್ಕೆ ಬಂದು ನೋಡಿದ್ಮೇಲೆ ಸ್ವಲ್ಪ ಖುಷಿ ಆಯಿತು, ಓ ಪರವಾಗಿಲ್ಲ ಚೆನ್ನಾಗೈತೆ, ಗಾಳಿ ಆಡ್ತೈತೆ ಅಂತ. ದೇವಸ್ಥಾನ ಅಂತೂ ಫುಲ್ಲು ದೊಡ್ಡದಂದರೆ ಫುಲ್ಲು ಸ್ಪೇಷಿಯಸ್ ಆಗಿದೆ ದೇವಸ್ಥಾನ. ಬರೋರಿಗೆ ಹೋಗೋರ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಅಲ್ಲಿಂದ ಬಂದು ಅಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ನೆರಳಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬಂದ್ವಿ. ಮತ್ತು ಮಗು ಗಲಾಟೆ ಮಾಡ್ತಾಯಿದ್ಲಲ್ಲ, ಅವಳು ಬ್ರೆಡ್ ಅಷ್ಟೇ ತಿಂದಿದ್ದು, ಒಂದು ಬ್ರೆಡ್ಡು, ಮತ್ತು ಹೊಟ್ಟೆ ಹಸ್ಕೊಂಡಿದ್ಲು ಅಂತ ಅವಳಿಗೆ ಸ್ವಲ್ಪ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಪ್ರಸಾದ ಕೊಟ್ಟಿದ್ರು. ಅವಳಿಗೆ ಅದನ್ನು ತಿನ್ನಿಸ್ಕೊಂಡು ಮಗುಗೆ ಸ್ವಲ್ಪ ಕೇಸರಿ ಭಾತ್ ತಿನ್ನಿಸಿದ್ದೀನಿ. ಮನೆಗೆ ಹೋಗಿ ಸರಿ ಏನಾದರೂ ಮಾಡಿ ತಿನ್ನಿಸೋಣ ಅಂದ್ಬಿಟ್ಟು. ಆಮೇಲೆ ನನ್ನ ಹತ್ರ ನಾನು ಒಂದು ಸರ್ತಿ ಬಿಸಿ ಇಟ್ಬಿಟ್ಟೆ ಅಂತ ಅವಳು ಮತ್ತು ಅವ್ರ ಅಪ್ಪ ಹತ್ರ ಎದ್ದೋಗ್ಬಿಟ್ಲು, ಮಮ್ಮಿ ಬೇಡ ನೀನು ಅಂತ. ಅವರಪ್ಪ ನನಗಿಂತ ಫುಲ್ಲು ಕೇರಿಂಗ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅವಳು ಅವ್ರ ಅಪ್ಪ ಹತ್ರ ಹೋಗಿದ್ಲು. ಇದಾಗಿದ ತಕ್ಷಣ ಮನೆಗೆ ಬಂದು ದೇವಸ್ಥಾನ ಆದಮೇಲೆ ಮನೆಗೆ ಬಂದು ಹೋಗ್ಬೇಕಲ್ವ, ಮನೆಗೆ ಬಂದು ನೀರು ಕುಡಿದು ಆಮೇಲೆ ಇವಾಗ ಮತ್ತೆ ರಾಜನಕುಂಟೆ ಹೊರಟಿದ್ದೀವಿ. ಏನು ತಗೊಬರೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಲಾಸ್ಟ್ ಹಿಂದಿನ ಸ ಹಿಂದಿನ ದಿವಸನೇ ಹೇಳಿದೆ, ಇನ್ಸ್ಟಾಗ್ರಾಮ್ ಈ ಥರನೇ ಸ್ಕ್ರೋಲ್ ಮಾಡುವಾಗ ಒಂದೆರಡು ವೀಡಿಯೋ ಮೂರು ವೀಡಿಯೋ ಬಂದಿತ್ತು, ಮಹಾಶಿವರಾತ್ರಿ ಹಬ್ಬದ ದಿವಸ ಹೆಂಡತಿಗೆ ಕಾಲು ಚೈನ್ ಕೊಡ್ಸಿದ್ರೆ ಒಳ್ಳೇದಾಗತ್ತಂತೆ ಅಂತ. ಅದಕ್ಕೆ ನಾನು ಹಬ್ಬಿ, ಓ ನಿನ್ಗೆ ಮೊನ್ನೆ ಎಲ್ಲ ಕೊಡ್ಸೀನಿ ಮತ್ತು ಕಾಲು ಚೈನ್ಗೆ ಏನೋ ನೆಪ ಆಗ್ತಾಯಿದ್ಯಾ ಅಂತ ಹೇಳಿದ್ರು. ಇಲ್ಲ ಹಬ್ಬಿ, ಬೇಕಾದರೆ ನೋಡಿಲ್ಲಿ ಈ ಥರ ಅಂತೆ ಆ ಥರ ಅಂತೆ ಅಂತ ಹೇಳಿದ್ದಕ್ಕೆ ಅವರು ಸರಿ ಆಯಿತು ಕೊಡಿಸ್ತೀನಿ ಬಿಡು ಅಂತ ಹೇಳಿದರು. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಕೊಡಿಸ್ತಾರೆ ಅಂತ.
ಆಮೇಲೆ ಅಲ್ಲಿ ಹೋದೆ, ನನಗೆ ಕಾಲು ಚೈನ್ ಅಷ್ಟು ಇಷ್ಟ ಆಗಲಿಲ್ಲ. ಇನ್ನು ಯಾವುದಾದ್ರೂ ಒಂದು ತೊಗೊಂಡ್ಲೇಬೇಕಲ್ಲ ಅಂದ್ಬಿಟ್ಟು ಸಿಂಪಲಾಗಿರೋದು ಯಾವುದಾದ್ರೂ ತೊಗೊಳ್ಳೋಣ. ಅದು ಮಾಮೂಲಿ ಅವ್ರು ಯಾವುದ್ಯಾವುದೋ ದೊಡ್ಡದೆಲ್ಲ ತೋರಿಸ್ತಾಯಿದ್ರು, ಇದು ತಗೋನು ಇದು ತಗೋನು ಅಂತ. ಬಟ್ ಇದೆಲ್ಲ ಬೇಡ ಹಬ್ಬಿ, ನಾನು ಕೇಳಿದ್ದಕ್ಕೆ ನೀನು ಕೊಡಿಸ್ತಾ ಇದೆಯಲ್ಲ ಅಷ್ಟೇ ಖುಷಿ ನನಗೆ ಸಾಕು ಅಂದ್ಬಿಟ್ಟು ನಾನು ಸಿಂಪಲಾಗಿರೋದು ಒಂದು ಜೊತೆ ತೊಗೊಂಡು ಮನೆಗೆ ತೊಗೊಂಬಂದೆ. ಅಲ್ಲೇ ಹಾಕ್ತೀನಿ ಅಂದರು, ಬಟ್ ಬೇಡ ಅಂದ್ಬಿಟ್ಟು ಮನೆಗೆ ತೊಗೊಂಬಂದು ಮನೇಲಿ ಅವ್ರ ಹತ್ರನೇ ಹಾಕ್ಸ್ಕೊತಾ ಇದ್ದೀನಿ.
ಇಲ್ಲ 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 ಚೌಂಡು
ಮಮ್ಮಿ ಕಾ ಶರು ಮಮ್ಮಿ ಕಾ ಶರು ಮಮ್ಮಿ ಕಾ ಮಮ್ಮಿ ಕಾ thank you.
ಅಮ್ಮನಂಗ ಇಲ್ಲ ಅಮ್ಮನಂಗ.
ಚರ್ಮ ಬುವ ಬೇಕಾ? ಶರು ಬುವ ಹೊಟ್ಟೆ ಹಸಿತೈತ.
ಆವಾಗಲೇ ಹೇಳ್ದಂಗೆ ದೇವಸ್ಥಾನದಿಂದ ಬಂದಿದ ತಕ್ಷಣ ಹೊಟ್ಟೆ ಹಸ್ಕೊಂಡಿತ್ತು. ಅಲ್ಲಿ ಸ್ವಲ್ಪ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿನ್ಕೊಂಬಂದಿದ್ದಷ್ಟೇ. ಆಮೇಲೆ ಅಲ್ಲ ಹೊರ್ಗಡೆ ಹೋಗಿ ಬಂದು ಹಸ್ಬೆಂಡು ದೇವಸ್ಥಾನ ಹತ್ರ ಇವತ್ತು ಫಂಕ್ಷನ್ ಇರೋದ್ರಿಂದ ಅವರು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ಪ್ರೊಜೆಕ್ಟರ್ ಏನೋ ಹಾಕ್ಬೇಕಂತ ಅಂತ ಹೇಳಿದ್ರಂತೆ. ಹಾಗಾಗಿ ರೆಂಟ್ಗೋಸ್ಕರ ಅಲ್ಲಿ ಹಾಕೋದಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಬಿಸಿ ಬಿಸಿ ಇದ್ಕಿದ ಬೇಳೆ ಸಾಂಬಾರು ರೈಸ್ ಮಾಡಿದ್ದೆ. ಹಬ್ಬಿ ಪಾಪ ಮುದ್ದೆ ಕೇಳಿದ್ರು. ಮಕ್ಕಳನ್ನ ನಾನಿಲ್ಲಿ ಇವ್ರಿಗಿಲ್ಲಿ ಸಾಂಗ್ ಹಾಕ್ಕೊಟ್ಟು ನಾನು ಅಲ್ಲಿ ಹೋಗಿ ಹೋಗಿ ಅಡುಗೆ ಮಾಡ್ಕೊಬರೋದು. ನನ್ನ ಮಕ್ಕಳು ಸಾಂಗ್ ಹಾಕ್ಕೊಟ್ಟು ಕೂರಿಸಿದ್ರೆ ಮಾತ್ರ ಸ್ವಲ್ಪ ಹೊತ್ತು ಕುತ್ಕೋತಾವೆ ಅಷ್ಟೇ, ಇಲ್ಲಾಂದರೆ ಕೂರೋದು ಇಲ್ಲ. ಹಾಗಾಗಿ ನಾನು ಇಲ್ಲ ಮುದ್ದೆ ಎಲ್ಲ ಮಾಡ್ಲಿಕ್ಕೆ ಹೋಗಿ ಮಕ್ಕಳು ಇಬ್ಬರು ಇವಾಗ ಅವ್ರಿಗೂ ಊಟ ಮಾಡಿಸಿ ಅವ್ರಿಗೆ ಮೊಸರನ್ನನೇ ಕಲಿಸ್ಬಿಟ್ಟು ತಿನ್ನಿಸ್ಬಿಟ್ಟೆ. ಇಬ್ರಿಗೂ ಹೊಟ್ಟೆ ತುಂಬ ಊಟ ಮಾಡಿದ್ರು. ಅದಾದಮೇಲೆ ಹಬ್ಬಿಗೆ ಫೋನ್ ಮಾಡಿದೆ, ಬಾ ಒಂದು ಐದು ನಿಮಿಷ ಊಟ ಮಾಡ್ಕೊಂಡು ಹೋಗಿವಂತೆ ಅಂತ. ಅವರು ಬಂದರು, ಅವ್ರಿಗೂ ಊಟ ಬಡಿಸಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಮತ್ತೆ ಅವರು ಹೊರಟರು ದೇವಸ್ಥಾನಕ್ಕೆ. ನೀವು ಮಲ್ಕೊಬಿಡ್ರಿ ಸ್ವಲ್ಪ ಹೊತ್ತು ಅಂದ್ಬಿಟ್ಟು. ಸರಿ ಹಂಗೆ ಮಾಡೋಣ ಅಂದ್ಬಿಟ್ಟು ಅವ್ರಿಗೂ ಊಟ ಇಟ್ಬಿಟ್ಟು ಕಳಿಸಿ ನಾವು ಮಲಗಿಬಿಟ್ವಿ. ಮತ್ತು ಸಂಜೆ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆದ್ದು ಮತ್ತೆ ಮುಖ ಎಲ್ಲ ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ಮಕ್ಕಳ ಜೊತೆ ಆಟ ಆಡ್ಕೊಂಡು ಕೂತ್ಕೊಳ್ಳೋಣ ಅಂತ ಮಕ್ಕಳ ಜೊತೆ ಆಟ ಆಡ್ತಾಯಿದ್ದೀನಿ.
ಎಲ್ಲ ಚಾವು ಶರು ಬಾ ಶಾರು ಶರು ಬಾ.
ಬಾಯ್ ಕಡೆ ಫೋನ್ ಬಿದ್ದೆ.
Happy to, happy to, happy ciao, happy ciao.
ಚಾವ್ ಚಾವ್ ಪುನು ಆ ಡಿಗ್ಗೆ. ಇವಾಗ ನೋಡ್ಕೊಳ್ರೆ ಇವಳನ್ನ ಹೆಂಗೆ ಅಳಿಸ್ತೀನಂತ. ಅಮ್ಮ, ಏನದು ನಿಂದು ಜಾಸ್ತಿ ಆಗ್ಬಿಟ್ಟೈತೆ. ಹಾ, ಮಾತಾಡ್ಸ್ಬೇಡ ನೀನ್ ನನ್ನ. ನೋ, ಮಾತಾಡ್ಸ್ಬೇಡ. ಮಾ ಶಾ ನೋ. ಎಷ್ಟೇ ಗಲಾಟೆ ಮಾಡೋದು? ಎಷ್ಟೇ ಗಲಾಟೆ ಮಾಡೋದು? ಎಷ್ಟ? ಮಾತಾಡ್ಸ್ಬೇಡ. ನೋ ನೋ ನೋ, ಮಾತಾಡ್ಸ್ಬೇಡ ನೀನು ನನ್ನ. ಮಾತಾಡ್ಸ್ಬೇಡ ನೀನು, ಮಾತಾಡ್ಸ್ಬೇಡ, ಗೋ, ಮಾತಾಡ್ಸ್ಬೇಡ, ಮಾತಾಡ್ಸ್ಬೇಡ ಶಾರು ನೀನ್ ನನ್ನ. ಮಾತಾಡ್ಸೋಣ ಟೂ ನಿನ್ ಜೊತೆ ನಾನು. ಟೂ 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 ಅಮಸ್ಸೆ ನೋ. ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಸ್ ಯೂಶುವಲ್ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಮಾಡೋದಕ್ಕೆ ನನಗೂ ಒಂಥರ ಖುಷಿ ಆಗುತ್ತೆ. ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ. ಒಬ್ಬ ಒಂದೇ ಒಂದು ಸಬ್ಸ್ಕ್ರೈಬ್ ಆದ್ರೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you for watching. Till then take care, bye bye. Bye ಮಾಡಿಬಿಡಮ್ಮ ಸರಿ, bye.
Bye, bye, bye.
Acting queen.
Tata. Bye.
Bye ಮಾ, ಬಾಯ್ ಮಾಡಿ ಸರ್, ಬಾಯ್.
Hello. Bye.
ಹಾಂ, ಓಕೆ, ಬಾಯ್.
Bye. Bye.